ಶಾಸ್ತ್ರಾಧ್ಯಯನ ಮಾಡುವುದರಿಂದ ಅಥವಾ ಪ್ರವಚನವನ್ನು ಆಲಿಸುವುದರಿಂದ ಮನುಷ್ಯನಿಗೆ ಜ್ಞಾನೋದಯವಾಗುವುದು. ಮನುಷ್ಯನು ಪರರ ನಿಂದೆ ಮಾಡದೆ ಸತ್ಕರ್ಮಗಳಲ್ಲಿ ನಿರತರಾಗಿರಬೇಕೆಂದು ಆಚಾರ್ಯರು ಬುದ್ಧಿಮಾತು ಹೇಳಿರುವರು. ಶಾಸ್ತ್ರಗಳ ಪಠಣೆ ಸಹಿತ ಸತ್ಕಾರ್ಯಗಳಲ್ಲಿ ನಿರತನಾದರೆ ಬದುಕಿನಲ್ಲಿ ಯಶಸ್ಸು ಸಿಗುವುದು. ಧನವಿರುವ ಸ್ಥಿತಿಯಲ್ಲಿ ಬಂಧು ಮಿತ್ರರು ವ್ಯಕ್ತಿಯನ್ನು ಉತ್ತಮ ಪುರುಷನೆಂದು ಪರಿಗಣಿಸಿ ಕೊಂಡಾಡುವರು. ಯಾವ ಸಂದರ್ಭದಲ್ಲಿ ಏನು ಸಂಭವಿಸುವುದೋ ಅಂತೆಯೇ ಮನುಷ್ಯನ ಬುದ್ಧಿ ಮತ್ತು ಕರ್ಮಗಳು ನಿಗದಿಪಡುತ್ತವೆ. ಜೀವನದಲ್ಲಿ ಸಮಯ ಉಪೇಕ್ಷಿಸಲಾರದ ಒಂದು ಅದ್ಭುತ ವಸ್ತುವಾಗಿರುವುದು. ಸ್ವಾರ್ಥತೆಯಲ್ಲಿ ಮಿಂದಿರುವ ಮನುಷ್ಯರಿಗೆ ಒಳ್ಳೆಯದು ಕೆಟ್ಟದು ಎಂಬ ವಿವೇಚನಾ ಶಕ್ತಿ ಇರದು. ಜಗತ್ತಿನಲ್ಲಿ ವ್ಯಕ್ತಿಯ ಬಂಧನ ಅಥವಾ ಬಿಡುಗಡೆ ಆತನು ಮಾಡುವ ಕರ್ಮಗಳ ಮೇಲೆ ಆಧಾರವಾಗಿರುವುದು. ಕರ್ಮದ ಸಾಧನೆಗೆ ಅನುಗುಣ ಫಲ ದೊರೆಯುವುದು. ಅರ್ಥಾತ್ ಮನುಷ್ಯರು ಕರ್ಮಗಳ ಸಾಧನೆ ಮೂಲಕ ಜಗತ್ತಿನ ಬಂಧನದಿಂದ ಸಾಯುಜ್ಯ ಪಡೆಯುವರು. ಪ್ರಜೆಗಳ ಕರ್ಮಫಲ ರಾಜರಿಗೆ ಹಾಗೂ ತಂದೆ ಬಿಟ್ಟಿರುವ ಋಣವನ್ನು ಮಕ್ಕಳು ತೀರಿಸಬೇಕಾಗುತ್ತದೆ. ವ್ಯಭಿಚಾರಿಣಿ ಸ್ತ್ರೀ ಮತ್ತು ಮುಟ್ಟಾಳ ಮಗ ಶತ್ರು ಸಮಾನರಾಗಿರುವರು. ಜನಸಾಮಾನ್ಯರ ಜೀವನದ ಮೇಲೆ ಪ್ರಭಾವ ಬೀರುವ ಸಮಸ್ಯೆಗಳ ಬಗ್ಗೆ ಆಚಾರ್ಯರು ವಿವರಿಸಿದ್ದಾರೆ. ಲೋಭಿಗೆ ಉಚಿತ ಧನ ರಾಶಿ ನೀಡುತ್ತಾ, ವಿದ್ವಾಂಸರಿಗೆ ಸಿಹಿ ನುಡಿಗಳಿಂದ ಹಾಗೂ ದುಷ್ಟ ವ್ಯಕ್ತಿಗಳಿಗೆ ಅನುಕೂಲವಾದ ವ್ಯವಹಾರದಿಂದ ವರ್ತಿಸಿ ವಶಕ್ಕೆ ತಂದುಕೊಳ್ಳಬೇಕೆಂದು ಆಚಾರ್ಯರು ತಿಳಿಸಿರುವರು. ದುಷ್ಟರ ಸ್ನೇಹ ಬೆಳೆಸುವ ಬದಲು ದೂರದಲ್ಲಿದ್ದು ಮಿತ್ರರಹಿತನಾಗಿದ್ದು ಜೀವನ ಸಾಗಿಸುವುದು ಒಳಿತೆಂದು ಅವರು ಮನಗಂಡಿರುವರು. ಸಿಂಹದಂತೆ ಬಲದಿಂದ ಕಾರ್ಯ ಸಾಧಿಸುವಿಕೆ, ಸಂಪೂರ್ಣ ಶಕ್ತಿ ಸಂಕಲ್ಪಗಳಿಂದ ಕಾರ್ಯಗಳನ್ನು ಪೂರೈಸುವುದು, ನೀರುಗೋಳಿ ಮೀನುಗಳನ್ನು ಕಬಳಿಸಲು ಒಂದೇ ಕಾಲಿನ ಮೇಲೆ ನಿಲ್ಲುವಂತೆ ಇಂದ್ರಿಯಗಳನ್ನು ನಿಗ್ರಹಿಸಿ ಮನುಷ್ಯರು ಕಾರ್ಯ ಸಾಧಿಸಲು ಉದಾಹರಣೆ ಆಗಿರಲಿ ಎಂದು ಆಚಾರ್ಯರು ಎಚ್ಚರಿಸಿರುವರು. ಹುಂಜವು ಮುಂಜಾನೆಗೆ ಕೂಗಲು ಆರಂಭಿಸುವುದು. ಅರ್ಥಾತ್ ಸಾಧಕರು ಬ್ರಾಹ್ಮಿ ಮುಹೂರ್ತಕ್ಕೆ ಮುನ್ನ ಹಾಸಿಗೆಯಿಂದ ಏಳಬೇಕು. ಕರ್ಮದಲ್ಲಿ ಸೋಲೆದುರಿಸುವ ಪ್ರಮೇಯ ಉಂಟಾದಲ್ಲಿ ಹಿಮ್ಮೆಟ್ಟದಂತೆ ಹಾಗೂ ಅರ್ಜಿಸಿದ ಹಣವನ್ನು ಬಂಧು ಮಿತ್ರರ ಮಧ್ಯೆ ಹಂಚಿಕೊಂಡು ಜೀವಿಸಬೇಕೆಂದು ಕೋಳಿಯ ನಾಲ್ಕು ನಡತೆಗಳಿಂದ ಆಚಾರ್ಯರು ವರ್ಣಿಸಿರುವರು. ಕಾಗೆಯಿಂದ ಆಚರಿಸುವ ನಡತೆಗಳನ್ನು ತಿಳಿಸುತ್ತಾ ನಾಯಿ ಹೇಗೆ ಅಧಿಕ ಪ್ರಮಾಣವನ್ನು ಕಬಳಿಸುತ್ತಾ ಏನು ಸಿಗದ ಸಮಯದಲ್ಲಿ ಅಂತೆಯೇ ಜೀವನ ಸಾಗಿಸುತ್ತಿದ್ದು, ಆಳವಾದ ನಿದ್ರೆಯಲ್ಲಿ ಮಲಗಿ ಒಂದು ಕ್ಷಣದಲ್ಲಾದರೂ ಏನಾದರೂ ಸದ್ದಾದಲ್ಲಿ ಎಚ್ಚರಿಕೆ ನೀಡುತ್ತಾ ಎದ್ದು ಓಡಾಡುವುದು ಎನ್ನುತ್ತಾರೆ ಆಚಾರ್ಯರು. ನಾಯಿ ತನ್ನ ಮಾಲೀಕನ ಬಗ್ಗೆ ಬೆಳೆಸಿರುವ ವಿಶೇಷ ಪ್ರೇಮದಿಂದ ವೀರನಂತೆ ಶತ್ರುಗಳನ್ನೆದುರಿಸುವುದು. ಕತ್ತೆಯು ಸಹ ಹಗಲಿರುಳು ಋತುಮಾನ ಬದಲಿಸಿದಾಗ್ಯೂ ಭಾರವಾದ ವಸ್ತುಗಳನ್ನು ಎತ್ತಿ ಸಾಗಿಸಿ ಸಿಕ್ಕ ಆಹಾರ ವಿಶ್ರಾಂತಿಗಳಿಂದ ತೃಪ್ತಿಕರವಾಗಿರುತ್ತದೆ. ಸಾಕು ಪ್ರಾಣಿಗಳ ನಡತೆಯನ್ನು ಗಮನಿಸಿ ಸಾಗಿದರೆ ತನ್ನ ಜೀವನವನ್ನು ಸಫಲತೆಯಿಂದ ಮುನ್ನಡೆಯುವುದು ಸಾಧ್ಯ ಎನ್ನುತ್ತಾರೆ ಆಚಾರ್ಯರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.